ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಾನೇ ಮಾಡ್ತೀನಿ.
ನೀನೇನ್ ಮಾಡ್ತಿಲ್ಲ, ಅಮ್ಮ ಮಾಡ್ತಿರೋದು.
ಅವನಿಗೆ ಕೆಳಗಿನ ತೋರಿಸ್ರಿ ಮಾಡ್ತಾರೆ.
ಇಲ್ಲಿ ಇಲ್ಲಿ ಹಿಂಗೆ.
Wow wow.
Ganapati Bappa.
Hey guys, welcome to our very new vlog. ಇವತ್ತು ನಮ್ಮನೇಲಿ ಗೌರಿ ಗಣೇಶ ಹಬ್ಬದ ಸೆಲೆಬ್ರೇಷನ್ ನಡೀತಾ ಇದೆ. ಅಷ್ಟು ದೂರದಿಂದ ಬಂದು ಎಲ್ಲರೂ ಒಟ್ಟಿಗೆ ಸೇರಿ ಇಲ್ಲಿ ಖುಷಿ ಖುಷಿಯಾಗಿ ಎಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಎಸ್ಪೆಷಲಿ ನಮ್ಮ ಪುಟ್ಟ ಮಗು ಸಮರ್ಥ ಅಂತೂ ಎಲ್ಲರ ಜೊತೆ, ಅಜ್ಜಿ ತಾತನ ಜೊತೆ ಹಬ್ಬನ ಎಷ್ಟು ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ.
ಅದ್ರ ಮೇಲೆ ಚಂದ್ರ ಇಡೋದಲ್ಲಮ್ಮ? ಹಾಂ.
ಹ್ಞೂ, ಚಂದ್ರ ಮೇಲೆ. ಇಡು, ಪರವಾಗಿಲ್ಲ, ಮೇಲೆ ಕೆಳಗ ಒಟ್ಟಿನಲ್ಲಿ ಇಡು.
ಏನೇ ಎಷ್ಟೇ ರೆಡಿ ಆಗಿದ್ರು ಈ ಹಬ್ಬದ ಗಡಿಬಿಡಿ ಅಂತೂ ಮುಗಿಯೋದೇ ಇಲ್ಲ. ಎಷ್ಟೇನು ಅದಾಗಿಲ್ಲ ಇದಾಗಿಲ್ಲ ಅಂತ ನಡೀತಾನೇ ಇರುತ್ತೆ.
ನೀವು ಪೂಜೆಗೆ ಇಲ್ಲಿ ಕೂತ್ಕೋತೀರಲ್ಲಮ್ಮ?
ಇಲ್ಲ, ಇಲ್ಲಿ ಕುತ್ಕೊಳ್ಳೋ, ಪಕ್ಕಕ್ಕೆ ಆ ಕಡೆ ಕುತ್ಕೋತೀನಿ.
ಆ ಕಡೆಗಾ?
ಹ್ಞೂ, ನೀನು ಒಂದು ಮಣೆ ಹಾಕೋ.
ಯಾಕೆಂದರೆ ನಿಮ್ಮ ಹತ್ರಕ್ಕೆ ಜೋಡಿಸ್ತೀನಿ ಅದಕ್ಕೆ.
ಇಲ್ಲಿ ಜೋಡ್ಸಿ ಆ ಕಡೆ ಪಕ್ಕಕ್ಕೆ ಇಟ್ಟಿರು, ಅಲ್ಲಿಡು, ಕೈಗೆ ಸಿಗ ಇಟ್ಕೊ. ನೀನು ಒಂದಿಲ್ಲಿ ಮಣೆ ಹಾಕೋ, ಮಣೆನೋ ಚಾಪೆನೋ ಯಾವ್ದು ಅನುಕೂಲ.
ರೂಪಂ ಸುರಾತಿಂ ಸುಖಾದಿಂ ಗುಣೇಶಂ ಗಣೇಶಂ.
ಸೊ ಗೌರಿ ಹಬ್ಬ ಅಂದಮೇಲಂತೂ ಎಲ್ಲರೂ ಬ್ಯುಸಿ. ಅಮ್ಮ ಆಗಲಿ, ಮೇಘ ಆಗಲಿ, ಆಮೇಲೆ ಮೇಘ ಅವರ ಅತ್ತೆ ಆಗಲಿ, ಎಲ್ಲರೂ ಬ್ಯುಸಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಸ್ಟಾರ್ಟ್ ಮಾಡೋದಾ?
ಹ್ಞೂ, ಶುರು ಮಾಡಿ.
ಗಂಟೆಯನ್ನು ನಾದ ಮಾಡುವುದು. ಅದು ಸಂಕಲ್ಪ ಶುಭಾರ್ಥಂ ಮಮ ಎಂದು ಹೇಳಿಕೊಳ್ಳುವುದು. ಇಹ ಜನ್ಮನಿ ಜನ್ಮ ಜನ್ಮಾಂತರೇಷು ಸ್ನಾನಂ ಸಮರ್ಪಯಾಮಿ. ಸ್ನಾನ ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನ
ಗೌರಿ ಪೂಜೆಗೆ ಯೂಟ್ಯೂಬಲ್ಲೇ ಏನು ವೀಡಿಯೋ ಇದೆ ಅದರಿಂದನೇ ಪೂಜೆ ಮಾಡ್ತೀವಿ ಪ್ರತಿ ವರ್ಷವೂ. ಆದರೆ ಗಣೇಶ ಹಬ್ಬಕ್ಕೆ ಜೋಯಿಸರು ಬರ್ತಾರೆ ಮನೆಗೆ, ಅವರೇ ಪೂಜೆ ಮಾಡಿಸೋದಕ್ಕೆ. ಸೊ ಗೌರಿ ಹಬ್ಬಕ್ಕೆ ಎಲ್ಲರೂ ನಡೀತಾ ಇದೆ ಪೂಜೆ, ಚೆನ್ನಾಗೇ ನಡೀತಾ ಇದೆ. ಸಮರ್ಥ ಸ್ವಲ್ಪ ಒಬ್ರು ಹಿಡ್ಕೋಬೇಕು, ಎಸ್ಪೆಷಲಿ ಅವನ್ನ ಏನಿದೆ ಎಕ್ಸೈಟ್ಮೆಂಟು ಅಂತ ಕಾಯ್ತಾ ಇರ್ತಾನೆ. ಅದಕ್ಕೆ ನಾನು ಅವ್ನ ಹಿಡ್ಕೊಂಡಿದ್ದೀನಿ, ಯಾಕೆಂದರೆ ಅವ್ನು ಅಲ್ಲಿ ಹೋಗಬೇಕು ಎಳಿಬೇಕು ಅಂತ ತುಂಬ ಇದು ಮಾಡ್ತಾನೆ. ಹಾಗಾಗಿ ಒಬ್ಬರು ಅವನ ಜೊತೆ ಇರಲೇಬೇಕು.
ದೇವಿ ಕುಂಕುಮಂ ಪ್ರತಿಗೃಹ್ಯತಾಂ. ಓಂ ತ್ರಿಲೋಚನಾಯೈ ನಮಃ, ಓಂ ಬ್ರಹ್ಮಾಣ್ಯೈ ನಮಃ, ಓಂ ವೈಷ್ಣವ್ಯೈ ನಮಃ, ಓಂ ರೌದ್ರೈ ನಮಃ, ಓಂ ಕಾಲರಾತ್ರ್ಯೈ ನಮಃ, ಓಂ ತಮಸ್ವಿನ್ಯೈ ನಮಃ, ಓಂ ಶಿವದೂತ್ಯೈ ನಮಃ. ಪಂಚದಶಸ್ಯಂಚ ಶ್ರೀಕಾಮಸುದರ್ಶಂ ಜಪೇತ್. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ.
ತಲೆ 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 ಅದು ತಗೋಬಾರ್ದು. ಅಕ್ಷತೆ ಬೇಡಪ್ಪ ಮಗು. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಸಮರ್ಥ, ನಮಸ್ಕಾರ ಮಾಡು. ಗೋವಿಂದ ಮಾಡು.
ದೇವರ ಬಲಭಾಗ ಅಂದ್ರು ಅಲ್ಲೇ ಅಲ್ಲೇ.
ಎಲ್ಲರೂ ಆದಷ್ಟು ಒಂದೇ ಕಡೆ ಇದ್ದು ಒಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ರೆ ಟೈಮು ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು, ಎಲ್ಲರೂ ಒಟ್ಟಿಗೆ ಇದ್ದಂಗೆ ಆಗುತ್ತೆ. ಇಲ್ಲ ಅಂದರೆ ಬರೀ ಟ್ರಾವೆಲಿಂಗಲ್ಲೇ ಟೈಮ್ ಕಳೆದ್ಬಿಡ್ತೀವಿ. ಹಾಗಾಗಿ ಈ ಸಲ ಆದಷ್ಟು ಬೆಂಗಳೂರಲ್ಲಿ ಒಂದು ವಾರ, ತುಮಕೂರಲ್ಲಿ ಒಂದು ವಾರ, ಒಂದು ಕಡೆ ಇದ್ದು ಎಲ್ಲದನ್ನು ಒಟ್ಟಿಗೆ ಎಲ್ಲರ ಜೊತೆಲೂ ಆದಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಟೈಮ್ನ ಡಿವೈಡ್ ಮಾಡಿಕೊಂಡು ಒಂದೊಂದು ಕಡೆ ಇದ್ದು ಬರ್ತಾಯಿದ್ದೀವಿ.
ತಾಯಿ ಮರುಗ ಮಲ್ಲಿಗೆ ಜಾಜಿ ರೋಜಾ ಕುಸುಮಗಳಿಂದ ಪರಿಪ.
ಬೇಗ ಬೇಗ ಒಬ್ಬಟ್ಟು ಮಾಡಿ ಎಲ್ಲರೂ.
ಆಯಿತು.
ಗೌರಿ ಹಬ್ಬ ಅಂದರೆ ನೀವು ಕೇಳಬೇಕಾ, ಬೇಳೆ ಒಬ್ಬಟ್ಟಂತೂ ಫಿಕ್ಸ್. ನನಗೆ ಬೇಳೆ ಒಬ್ಬಟ್ಟಲ್ಲೇ ಎಸ್ಪೆಷಲಿ ಹೂರ್ಣನೇ ಜಾಸ್ತಿ ಇಷ್ಟ ಆಗೋದು ಒಬ್ಬಟ್ಟಿಗಿಂತ. ಹಾಗಾಗಿ ಬೇಳೆ ಒಬ್ಬಟ್ಟು ಮಾಡೋಕ್ಕೆ ಹೇಳಿದ್ದೆ. ನಾನೇ ಮಾಡ್ತೀನಿ.
ನೀನೇನು ಮಾಡ್ತಿಲ್ಲ, ಅಮ್ಮ ಮಾಡ್ತಿರೋದು. ಬರೀ ಲಾಸ್ಟಲ್ಲಿ ಸುಮ್ಮನೆ ಹಿಂಗೆ ಅನ್ನಕ್ಕೆ ಬಂದ್ಬಿಟ್ರೆ ಆಗೋಗ್ಬಿಡಲ್ಲ.
ಯಾರು ನೋಡಿಲ್ಲ. ಸೊ ಹಬ್ಬ ಅಂತ ಆದಮೇಲೆ ಹಬ್ಬದ ಅಡುಗೆನೂ ಅಷ್ಟೇ, ಅಷ್ಟು ದಿನ ಬಂದಮೇಲೆ ಮನೆ ಊಟ, ಹಬ್ಬದ ಸ್ಪೆಷಲ್ ಅಡುಗೆನ ಅಂತೂ ಎಂಜಾಯ್ ಮಾಡ್ತಾಯಿದ್ದೀವಿ. ಹಾಗೆ ಸಂಜೆ ವರಮಹಾಲಕ್ಷ್ಮಿ ದೇವಸ್ಥಾನ ತುಮಕೂರಲ್ಲಿ ಹೋಗಿ ಬಂದ್ವಿ. ಗೌರಿ ಹಬ್ಬನ ಆ ಥರ ಮುಗಿಸಿ ಸಂಜೆ ಎಲ್ಲ ಅವ್ರವ್ರದ್ದು ಏನು ಬಾಗ್ನ ಇತ್ತು ಕೊಟ್ಟರು. Then next important Ganesha ಹಬ್ಬ ಅಂತೂ ಸಖತ್ತು ಜೋರಾಗಿ ನಡೀತಾಯಿದೆ. ಯಾಕಂದರೆ ನಮ್ಮನೇಲಿ ಒಂದು ಪುಟ್ಟ ಗಣೇಶ ಇದೆಯಲ್ಲ.
ಕಂದ.
ಸುಲಿ, ಇನ್ನೊಂದು ಸುಲಿ. ನಿಧಾನ.
ನೋವಾಗುತ್ತೆ ಕೈ.
ಇಕ್ಕು ಎರಡಿಗಿರು ಗೊತ್ತು ಬಿಡ್ಬೇಡ, ಬೆಂಡಾಗೋಯ್ತದೆಲ್ಲ. ಏ.
ನೀನು ಸುಲಿತ್ಯಾ ಕಣೋ.
ಅವ್ನು ಬಾಯಲ್ಲೇ ಕಿತ್ಬಿಡ್ತಾನೆ ನೆಕ್ಸ್ಟ್. ಅಷ್ಟೇ ಸುಲಿಯೋಕ್ಕಾಗಿದೆ, ಫುಲ್ ಸುಲಿ. ಆಚ್ಕ. ಆ ಕೃಷ್ಣ ಆಚ್ಕ.
ಅದು
ಬೇಡ ಕಂದ.
ಸಾಕು ಬಿಡು ಕಂದ, ತುಂಬ
ಅದೇನ್ ಕುಂಬಳಕಾಯಿ ಎಲ್ಲ ಹೊಡೆದ್ವಲ್ಲ, ಕುಂಬಳಕಾಯಿ ಸಾಕು.
ತುಂಬ ಕೆಲಸ ಮಾಡಿ.
ಬರ್ಬೇಡ್ರಿ, ಅಡ್ಡ ಬರ್ಬೇಡ್ರಿ.
ಅಡ್ಡ ಇರೋದನ್ನೆಲ್ಲ ತೆಗಿತೀನಿ. ಓಂ ಶ್ರೀ ಗಣೇಶ ವಿಶ್ವಕುಮಾರ.
ಗಣನಾಥ
ಗಣೇಶ ಬಂದ, ಕಾಯಿ ಕಡುಬು ತಿಂದ.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರ ಶ್ರೀ ಗಣೇಶಾಯ ಧೀಮಹಿ.
ಸೊ ಗಣೇಶ ಹಬ್ಬಕ್ಕೆ ಇನ್ನೇನು ರೆಡಿ ಆಗಿದೆ, ಜೋಯಿಸರು ಕೂಡ ಬರ್ತಾ ಇದ್ದಾರೆ. ಇನ್ನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಮರ್ಥನ ರೆಡಿ ಮಾಡ್ಕೊಂಡು ಇವತ್ತು ಕೂರಿಸ್ಕೊಂಡು ಫಸ್ಟ್ ಟೈಮ್ ಅವನು ಗಣೇಶ ಹಬ್ಬನ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ. ಅವನು ಎಕ್ಸೈಟೆಡ್ ಆಗಿದ್ದಾನೆ, ಏನು ಇಷ್ಟೊಂದೆಲ್ಲ ಮಾಡ್ತಾರೆ ಏನು ಅಂತ ಅವನಿಗೂ ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಿಲ್ ಆದರೆ ಅವ್ನಿಗೆ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲದಲ್ಲೇ ಇರೋ, ಬಟ್ ತುಂಬ ಖುಷಿಯಾಗಂತ ಇದ್ದಾನೆ.
ರೀ ಸಿಕ್ಕಿಸ್ತೀನೇನ್ರಿ, ಇದೊಂಚೂರು ಹಿಂದಕ್ಕೆ ಸಿಕ್ಕಿಸ್ಬಿಡ.
ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಸೂಪರ್ ಆಗಿದೆ. ಸಿಕ್ಕಿಸ್ಬಿಡ್ತೀನಿ ತಡೀರಿ ಒಂಚೂರು. ಕಚ್ಚ ಪಂಚರ್. ಹಾಂ, ಸೂಪರ್ ಆಗಿದೆ ಕಡಿ ಜೋತ್ರ ಇವಾಗ.
ಹ್ಞೂ.
ಹಾಂ ಹಾಂ, ಸರಿ ಐತೇನಪ್ಪ ಈಗ?
ಓ ಬೇಕು.
ಇನ್ನೊಂಚೂರು.
ಏನೂ ಇಲ್ಲ ನೋಡ, ಆಗುತ್ತೆ.
ಹಾಂ, ಸೂಪರ್ ಆಗಿದೆ. ಇಲ್ಲ, ಅವರೇ ಪಕ್ಕದವ್ರೇನೋ ತೊಗೊಂಡು ಅದನ್ನೇ ಕಟ್ಬಿಟ್ರ. ಗಣಪತಯ ಶ್ರೀಮನ್ ಮಹಾಗಣಪತಯೇ ನಮಃ. ಗಣಪತಿ ಮೇಲೆ ಹೂವು ಅಕ್ಷತೆ ಹಾಕ್ಬಿಟ್ಟು, ಮಹಾಗಣಪತಿ ಇದೆಯಲ್ಲ, ಪಿಲ್ಲಾರ್ತಿ ಮೇಲೆ ಹೂವು ಅಕ್ಷತೆ ಹಾಕ್ಬಿಟ್ಟು ಗಣಪತಿಯನ್ನು ಮನಸ್ಸಿನ ಧ್ಯಾನಿಸ್ಕೊಳ್ಳಿ. ಓಂ ನಮಸ್ಕೃತ್ಯ ಭೂದೀಪದೇವಿ ರೂಪಸ್ತ್ವಂ ಕರ್ಮ ಸಾಕ್ಷಿ ನಿವಿಘ್ನಕೃತು ಯಾವತ್ ಕರ್ಮ ಸಮಾಪ್ತಿಸ್ಯ ತಾವತ್ವಂ ಸುಸ್ಥಿರೋ ಭವ. ದೀಪ ಮಹಾಲಕ್ಷ್ಮೀ ನಮಃ. ಓಂ ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ಪ್ರಸುದಾಂ ಕುರ್ವೇ ಘಂಟಾರವಂ ತತ್ರ ದೇವತಾ ಸ್ಮರಣಾಂತರಂ ಇತಿ ಘಂಟಾನಾದಂ ಕೃತ್ವಾ ಅಪದರ್ಪಂತು
ಗಣಪತಿ ಹಬ್ಬನಂತೂ ಸಮರ್ಥ ಸಖತ್ತು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾನೆ. 5 ನಿಮಿಷ ಕೂತ್ಕೋತಾನೆ, 10 ನಿಮಿಷ ಕೂತ್ಕೋತಾನೆ ಅಂದ್ಕೊಂಡ್ವಿ. ಫುಲ್ಲು ಗಣೇಶ ಹಬ್ಬದ ದಿವಸ ಅಂತೂ ಪೂರ್ತಿ ಕೂತ್ಕೊಂಡು ಅವನು ಪೂಜೆ ಮಾಡ್ತಿದ್ದ. ಒಂದು ಸ್ವಲ್ಪ ಹೊತ್ತು ಆ ಕಡೆ ಬೇಕಾದ್ರೆ ಕೂತ್ಕೊಳ್ಳೋ ಪರವಾಗಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲ ನಾನು ಇಲ್ಲೇ ಕೂತಿರ್ತೀನಿ, ಜೊತೆಗೆ ಇರ್ತೀನಿ ಅಂತ ಅವನು ಎಲ್ಲೂ ಹೋಗಲಿಲ್ಲ. ಹಾಗೆ ಚಾಪೆ ಮೇಲೆ ಕೂತ್ಕೊಂಡು ಸಖತ್ತು ಎಂಜಾಯ್ ಮಾಡ್ತಿದ್ದ, ಹಾಗೆ ಭಕ್ತಿಯಿಂದ ಪೂಜೆ ಮಾಡ್ತಿದ್ದ. ಗಣಪತಿ ಅವ್ನಿಗೆ ವಿದ್ಯಾ ಬುದ್ಧಿ ಎಲ್ಲ ಕೊಡಲಿ ಅಂತ ನಾವು ಕೇಳ್ಕೊಂಡ್ವಿ.
ಯಂ ವಸ್ತ್ರ ಪೀತವಸ್ತ್ರದ್ವಯಂ ರಕ್ತವಸ್ತ್ರದ್ವಯಂ ಚಾರು ದೇವಿ ಯೋಗ್ಯಂಚ ಮಂಗಳಂ ಶುಭಪ್ರದಂ ಗೃಹಾಣತ್ವಂ ಲಂಬೋದರಃ ತ್ಮಜ ಓಂ ಅಭಿವಸ್ತ್ರ.
ಏನಾರು ವಸ್ತ್ರ ಹಾರ ಈ ಥರ ಏನಾರು ಹಾಕ್ಬೇಕಾದ್ರೆ ಸಮರ್ಥನ್ ಸ್ವಲ್ಪ ಹಿಡ್ಕೊಳ್ಳೋ ಮೇಘ ಅಂತ ಹೇಳ್ತಾಯಿದ್ದೆ. ಒಂದೆರಡು ನಿಮಿಷ ಅವನು ಆ ಕಡೆಗೆ ಹೋದ್ರೂ ಅಷ್ಟರೊಳಗೆ ಇಲ್ಲ ಇಲ್ಲ ನಾನು ಅಲ್ಲಿರಲ್ಲ ಅಂತ ಓಡಿ ಈ ಕಡೆನೇ ಬಂದ್ಬಿಡೋನು. ಯಾವುದೇ ಕಾರಣಕ್ಕೂ ಆ ಕಡೆ ಎಲ್ಲೂ ಹೋಗಿ ಕೂತ್ಕೊತಿರ್ಲಿಲ್ಲ, ಇಲ್ಲೇ ಕೂತ್ಕೊಂಡು ಅವನು ನಾನು ಇಲ್ಲೇ ಕೂತಿರ್ತೀನಿ ಅಂತಲೇ ಹಠ ಮಾಡ್ತಿದ್ದ.
ರಾಜಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ದ್ವೈಮಾತುರಾಯ ನಮಃ, ಓಂ ವಿಮುಖಾಯ ನಮಃ, ಓಂ ಪ್ರಮುಖಾಯ ನಮಃ, ಓಂ ಸುಮುಖಾಯ ನಮಃ, ಓಂ ಕೃತಿನೇ ನಮಃ, ಓಂ ಸುಪ್ರದೀಪಾಯ ನಮಃ, ಓಂ ಸುಕರ್ಮಿಯೇ ನಮಃ, ಓಂ ಸುರಾಧ್ಯಕ್ಷಾಯ ನಮಃ, ಓಂ ಸುರಾರಿಘ್ನಾಯ ನಮಃ. ಏಕಾದೀಪಂ ದರ್ಶಯಾಮಿ. ಧೂಪದೀಪಾಂತರ ಮಧ್ಯೆ ಆಚಮನ ಸಮರ್ಪಯಾಮಿ. ನೈವೇದ್ಯ ಮಾಡ್ಬಿಡು. ಆಚಮನ ಆಚಮನೀಯಾಂತರೇ ಪರಿಮಳ ಸಮರ್ಪಯಾಮಿ. ಏವಂ ಲಕ್ಷ್ಯಾಂ ಧಾರಯಾಮಿ. ಈಗ ನೈವೇದ್ಯ ಇನ್ನೇನು ಬರುತ್ತೆ.
ಏನಂದ್ರು ಕೆನಡಾದಲ್ಲಿ ಎಷ್ಟೇ ನಾವಿಬ್ಬರೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ಅವನು ಎಂಜಾಯ್ ಮಾಡೋನು ಇಲ್ಲೋ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಇಂಡಿಯನ್ ಎನ್ವಿರಾನ್ಮೆಂಟಲ್ಲಿ ಅಲ್ಲಿ ಜಾಗ ಅಂತೂ ಸಖತ್ ಖುಷಿ ಖುಷಿಯಾಗಿ ಅವನ ಜೊತೆ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಯಾಕೆ ಅಂದರೆ ಇಷ್ಟು ದೂರದಿಂದ ಬಂದು ಎಲ್ಲರ ಜೊತೆ ಮಾಡೋದ್ರಲ್ಲೇ ನಮಗೂ ಸುಖ ಇದೆ ಅನಿಸುತ್ತೆ. ಅದಕ್ಕೆ ಹಾಗಾಗಿ ಅದಕ್ಕೆ ನಾವು ಅನ್ಕೋತಾ ಇದ್ವಿ ನೆಕ್ಸ್ಟ್ ಹಬ್ಬಗಳ ಸೀಸನಲ್ಲೇ ಇಂಡಿಯಾಗೆ ಹೋಗಬೇಕು, ಸೊ that at least ಎಲ್ಲರ ಜೊತೆ ಖುಷಿಯಾಗಿ ಸೆಲೆಬ್ರೇಟಾರು ಮಾಡ್ಬೋದು. ಮಾಮೂಲಿ ಟೈಮಲ್ಲಾದರೆ ಏನೂ ಅಂತ ಯೂಸ್ ಆಗಲ್ಲ, ಸುಮ್ಮನೆ ಇದ್ದು ಎಲ್ಲರ ಜೊತೆ ಮಾತಾಡ್ಕೊಂಬರ್ತೀವಿ. ಅದೇ ಹಬ್ಬದ ಸೀಸನಲ್ಲಿ ಹೋದರೆ ನಮಗೂ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ.
ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇರ್ಜುನರಾಜ್ಯಂ ಮಹಾರಾಜ್ಯ ಮಹಾಧಿಪತ್ಯಂ ಅಯಂ ಸಮುದ್ರಪರ್ಯಂತಾಯೇ ಸಾರ್ವಭೌಮ ಸಾರ್ವಾಯುಷ ಅಂತಾಧಾಪರಾರ್ಥ ಪೃಥಿವ್ಯೈ ಸಮುದ್ರಪರ್ಯಂತಾಯೈ ಕೇಕರಾಳಿತಿ ಶ್ರೀ ವರಸಿನಾಥ ಮಾಡ್ತಾ ಇದ್ದಾರೆ. ಇಲ್ಲ ಮಾಡ್ತೀವಿ ಅಂದರು, ಮಾಡಿ ಅಂತ. ನಂದೇನು ಅಂತಂದರೆ ಈಗ ಯಾರು ಮುಂದೆ ಬಂದರೆ ಅವ್ರನ್ನ ಮಾಡಿ ಅಂತ, ನಾವು ಬೇಡ ಅಂತ.
ಸಮರ್ಥ
ತೀರ್ಥ ಆಮೇಲೆ ಆಯ್ತು, ಎಲ್ಲರೂ ಕಾಫಿ ಕುಡೀರಿ ಆಮೇಲೆ.
ಓ,
ಪಾದ ಪಾದ ಸೇವೆ.
ನಿದ್ದೆ ಈಗ, ನಿದ್ದೆ ನಿದ್ದೆ ಬೇರೆ ಈಗ.
ಅದ್ ಬೇಡಪ್ಪ, ತಿನ್ನಕ್ಕಾಗಲ್ಲ.
ಹಿಟ್ಟು ಬೇಡ, ಕಡುಬು ಕೊಡ್ತಾರೆ ಎಲ್ಲಿಂದ?
ರಾತ್ರಿ.
ಜಿಯೋ ಕೊಡಿ ಬರೋ ಅಂದ. ಹೆಂಗ್ ಮಾಡಿದೆ? ಹೌದಾ?
ಮಲಗಿಸ್ಲಾ ಹಂಗಾರೆ? ಹಬ್ಬದ ಅಡುಗೆ ಅಂದಮೇಲೆ ಅಷ್ಟಿಷ್ಟಲ್ಲ, ಎಲ್ಲರೂ ಏನೇನಾಗುತ್ತೋ ಅಷ್ಟಷ್ಟು ಹೆಲ್ಪ್ ಮಾಡ್ತಾಯಿದ್ವಿ. ಅಮ್ಮನೂ ಏನಾಗುತ್ತೆ ಅಮ್ಮನ ಜೊತೆಗೆ ನಾವು ಅವ್ರಿಗೆ ಬೇಕಾಗಿದ್ದ ತರಕಾರಿ ಹೆಚ್ಚಿಕೊಡೋದು, ಇನ್ನೊಂದು ಮಾಡೋದು. ಯಾಕೆಂದರೆ ಬೇಗ ಎಷ್ಟೊಂದು ಜನ ಇರೋದ್ರಿಂದ ಸ್ವಲ್ಪ ಒಬ್ಬೊಬ್ರು ಒಂಚೂರು ಹೆಲ್ಪ್ ಮಾಡೋದ್ರಿಂದ ಸ್ವಲ್ಪ ಕೆಲಸಗಳು ಬೇಗ ಆಗುತ್ತೆ ಅಂತ. ಸೊ ಕಡ್ಬುಗೆ ಏನೇನು ಬೇಕು ಮೇಘ ಒತ್ತು ಕೊಡ್ತಾಯಿದ್ಲು, ನಾನು ಕಡ್ಬುದೆಲ್ಲ ಅದರೊಳಗಡೆ ಹಾಕಿ ಸ್ಟಫಿಂಗ್ ಮಾಡಿಕೊಡ್ತಾಯಿದ್ದೆ, ಅಮ್ಮ ಕರೀತಾಯಿದ್ರು. ಸೊ ಹಾಗೆ ಅವರು ಹಬ್ಬದ ಅಡುಗೆದು ಏನೇನು ಎಕ್ಸ್ಟ್ರಾ ಬೇಕೋ ಎಲ್ಲ ಅವರು ರೆಡಿ ಮಾಡ್ಕೊತಾಯಿದ್ರು. ನಮ್ಮ ಕೈಲಿ ಏನಾಗುತ್ತೋ ಎಲ್ಲದೂ ಹೆಲ್ಪ್ ಮಾಡ್ಕೊಂಡು ಒಟ್ಟಿಗೆ ಸೇರ್ಕೊಂಡು ಎಲ್ಲರೂ ಹಬ್ಬದ ಅಡುಗೆ ಪ್ರಿಪೇರ್ ಮಾಡಿದ್ವಿ. ಸೊ ಹಬ್ಬದ ಅಡುಗೆ ಜೊತೆ ಇನ್ನೇನೇನು ಇಂಪಾರ್ಟೆಂಟು ಅಂತಲೂ ಚಕ್ಲಿ, ಕೋಡ್ಬಳೆ ಎಲ್ಲ ನಡೀತು ಹಬ್ಬಕ್ಕೆ, ಗಣೇಶಂಗೆ ನೈವೇದ್ಯ ಅಂತ. ಸೊ ಎಲ್ಲ ಈಗ ಊಟದ ಟೈಮ್ ಹೊತ್ತಿಗೆ ಎಲ್ಲ ರೆಡಿಯಾಗಿದೆಯಪ್ಪ. ಊಟಕ್ಕೆ ಮುಂಚೆ ಅಂತೂ ಎಕ್ಸ್ಟ್ರಾ ಚಕ್ಲಿಗಳು ಮಾಡೋಕ್ಕೆ ಆಗಲಿಲ್ಲ. ಹಬ್ಬದ ಏನು ನೈವೇದ್ಯಕ್ಕಿತ್ತು ಪೂಜೆಗೆ ಅಷ್ಟು ಮಾತ್ರ ಮಾಡಿತ್ತು. ಅದಕ್ಕೆ ಎಕ್ಸ್ಟ್ರಾ ಉಳ್ದಿದ್ದ ಹಿಟ್ಟನ್ನೆಲ್ಲನೂ ಈಗ ಊಟ ಆದಮೇಲೆ ಎಲ್ಲ ಚಕ್ಲಿನೂ ಮಾಡ್ಕೋತಾ ಇದ್ದೀವಿ. ಹಾಗಾಗಿ ಈಗ ಎಲ್ಲ ಕರೆದ್ರೆ ಎಷ್ಟಿದ್ರೂ ನಮಗಂತೂ ಖಾಲಿ ಆಗುತ್ತೆ. ಯಾಕೆಂದರೆ ಅಂತೂ ಇಲ್ಲಿದ್ದು ಯಾವ ಫುಡ್ಡು ನಾವಂತೂ ಬಿಡಲ್ಲಪ್ಪ. ಯಾಕೆಂದರೆ ಮನೇಲಿ ಮಾಡಿದ್ದಂತೂ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಚಕ್ಲಿ ಅಂತೂ ನನಗಂತೂ ಮೇಘಂಗಂತೂ ಭಾಳ ಇಷ್ಟ. ಸಮರ್ಥನೂ ತಿಂತಾ ಇದ್ದಾನೆ, ಆದರೆ ನುಂಗೋಕ್ಕಾಗಲ್ಲ, ಸ್ವಲ್ಪ ಅಗದ್ಬಿಟ್ಟು ಉಗಿದ್ಬಿಡ್ತಾ ಇದ್ದಾನೆ ಚಕ್ಲಿನ, ಇನ್ನೂ ಚುಚ್ಚುತ್ತಾ ಇದೆ ಬಾಯಿಗೆ ಅನಿಸುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿವಸ ಅವನೂ ಬಿಡಲ್ಲ ನಮಗೆ. ತಡಿ, wait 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 wait.
Gauri Ganesha ಹಬ್ಬದ ಶುಭಾಶಯಗಳು.
ಯಾರಿದು ಪಂಚೆ ಶರ್ಟಲ್ಲಿ
ಯಾರಿದು? ಪುಟ್ಟು
ಪುಟ್ಗಣಪ ಯಾರು?
ಪುಟ್ಗಣಪ. ಎಲ್ಲ ಪೆಡ್ಲು ರೆಡಿ ಮಾಡ್ಕಂಡ್ಯಾ?
ಮಾಡ್ಕೋತಾಯಿ.
ಹ್ಞೂ.
ಟಪ್
ಏನಾಗತ್ತೆ?
ಟಪ್ ಅದೇನಾಗುತ್ತೆ? ಟಪ್ ಅನ್ನುತ್ತೆ.
ಏನನ್ನತ್ತದು?
ನೀನು ಮಾಡು, ಟಪ್ ಮಾಡು.
ಟಪ್.
ಆ ದಪ್ಪ ದಪ್ಪ ಕಾಯಿ ಆರಿಸಿ ಹಾಕ್ಬೇಕು ಅದಕ್ಕೆ. ಟಪ್
ಈ ಕಡೆ ಅಲ್ಲೇ
ಬೈಲಿ ಹೊಡಿ ಬಾ.
ನೀನು ಹೋಗು, ಅಲ್ಲಿ ನೋಡಲ್ಲಿ ಯಾಕೆ ಅದೊಂದು ಹೆದರ್ತಾನೆ ಇವನು.
ಡಾಡನ್ ಪಕ್ಕ ಕುಚ್ಚು ಹೋಗೋ, ಡಾಡನ್ ಪಕ್ಕ.
ಎದ್ರಲ್ಲ ಒಂದು 4 ದಿವಸ ಅಭ್ಯಾಸ ಆಗುತ್ತೆ.
ಹಾಂ ಹಾಂ, ಅಲ್ಲಿ ಹೋಗಲ್ಲಿ ಟಪ್ ಅನ್ನುತ್ತೆ ನೋಡು.
ಇಲ್ಲೇ ಸಮರ್ಥ
ಟಪ್, ವಾವ್.
ಬಾ
ವಾವ್, ಇಲ್ಲಿ ಬಾ,
ನೀನು ಮಗ
ಬಾ.
ಡಾಡನ್ ಪಕ್ಕ ಕುಚ್ಚು ಹೋಗು, ಕುಚ್ಚು ಹೋಗು, ಅಲ್ಲಿ ಕುತ್ಕೋ ಹೋಗು.
ಹೋಗು ಹೋಗು, ಅಲ್ಲಿ ಹೋಗು. ಏನೊಂದು ಸೌಂಡು? ಟಪ್
ಟಪ್
ಟಪ್ ಟಪ್ ಸಾಪ್. ಹಾಂ,
ಟಪ್ ಹೆಂಗ್ ಬಂತು ಸೌಂಡು?
ಟಪ್
ಟಪ್ ಹಂಗಲ್ಲ, ಅಲ್ಲಿ ಹೆಂಗ್ ಮೇಲಕ್ಕೆ,
ಹಿಂಗೆ ಹಿಂಗೆ ಟಾಪ್
ಮೇಲಕ್ಕೆ ಟಪ್.
ಹಾ ಹಂಗೆ ಟಪ್ ಅದು ಸೌಂಡ್.
ಹೇಳು. ವಾವ್,
ಹೆಂಗ್ ಹೊಡಿತೀಯ ಅದನ್ನ?
ವಾವ್, ಹೆಂಗ್ ಹೊಡಿಯೋದದು?
ಟಪ್
ಹೆಂಗ್ ಹೊಡೆಯೋದು? ಟಪ್ ಅನ್ನು ಹಂಗೆ.
ಹಂಗೆ, ವೆರಿ ಗುಡ್.
ಟಪ್ ಟಪ್.
ಹೆಂಗ್ ಸೌಂಡ್ ಬರುತ್ತದು?
ಹೋಗಕ್ಕಂದ ನೀನು
ಇಟ್ಕೋ.
ಹಾ, Correct, very good.
ಕರೆಕ್ಟು.
ಈ ರೈಟ್ ಹ್ಯಾಂಡ್ ಅಲ್ಲಿ ಹಿಡ್ಕೊಂಡು ಲೆಫ್ಟ್ ಹ್ಯಾಂಡ್ ಅಲ್ಲಿ ಮಾಡ್ತೀಯಾ?
ಸಮರ್ಥ ಮಾಡಿದ. ಹೋಗಿ ಇನ್ನೊಂದ್ಸರಿ. ಹಾ, one more time, one more.
ಸಮರ್ಥ ಮಾಡ. ಇನ್ನೊಂದ್ಸತಿ One more time.
ಹಾ, ಹಾಕು. ಹಾ, ಅಷ್ಟೇ ಹಾಕಿ.
ಹಾಕಿ ಹೋಗಿರಿ ಟಾಪ್.
ಇನ್ನೊಂದ್ಸತಿ.
ಹಾ, ನೀನು ಹೋಗು, ನೀನು ಮಾಡು, ನೀನು ಮಾಡು.
ನೀನ್ ಮಾಡು ಸಮರ್ಥ.
ಹಾ, ಏ ಮಾಡು ನೀನ್ ಮಗ. ಅಲ್ಲಿ ಟಪ್ ಅಲ್ಲಿ ನೋಡಿ, ಟಪ್.
ಇಲ್ಲಿ ನೋಡಿ ಇಲ್ಲಿ.
ಬಾಯ್.
ಅವ್ನ್ frame ಅಲ್ಲೇ ಇಲ್ಲ.
ನೀನು ಹೋಗು, ನೀನು ಹೋಗಿ ಟಪ್ ಮಗ. ನೀನ್ ಮಗ ಹೋಗು, ಟಪ್ ಮಗ. ಹಾ, ಹೋಗಿ. ಅವನಿಗೆ ಕೆಳಗಿನ ತೋರಿಸಿ ಮಾಡ್ತಾನೆ.
ಇಲ್ಲಿ ಇಲ್ಲಿ ಹಿಂಗೆ.
ವಾವ್.
ಓ, ನಿಧಾನ. ನಿಧಾನ.
It's okay.
ನಿಧಾನ.
It's okay ಬಾ.
ಓಕೆ ಓಕೆ, ಎದ್ದ ಎದ್ದ ಎದ್ದ. ಹಾ, ಹೋಗಲ್ಲ, ಅಲ್ಲಿ ಹೋಗಿ, ಏನಾಗಿಲ್ಲ. ಹಾ, ಟಪ್ ಮಗ, ನೋಡಲ್ಲ ನೋಡಲ್ಲ, ಹೋಗು, ನೀನು ಹೋಗು, ಟಪ್ ಮಗ.
ಇಲ್ಲಿ. ಇಲ್ಲಿ.
ಅಲ್ಲಿ ಹೋಗಲ್ಲ.
ಅಲ್ಲಿ ನೋಡು, ಮಾಡೋಗ್ತಾರೆ ಡಾಡ.
ಹೋಗು ಹೋಗು ಹೋಗು, ಹೋಯ್ತು ಹೋಯ್ತು ಹೋಯ್ತು.
ನಾನು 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 ಮೈನ್.
ಟಪ್. ಆ! ಬೀರ್ಕೆ ಕಂದ, ಅಲ್ಲಿ ಹೋಗು, ಅಲ್ಲಿ ಹೋಗು, ಇನ್ನೊಂದು ಒನ್ ಮೋರ್ ಹೋಗು, ಟಪ್. ಹಾ, ನೀನ್ ಮಗ ಇವಾಗ ಮಗದ್ಯಾ?
ಕಾಲು ಚಕ್ಲ ಮಕ್ಳಾಕೋ ನಂತರ ಹಂಗೆ ಹಾಕೊಂಡ್ರೆ ಇನ್ನೇನಾಗುತ್ತೆ?
ಬರುತ್ತೆ ಬರುತ್ತೆ.
ಕೆರಗುವೆ ನಿನ್ನ ಸಂದೇಹ ಮಾಡದೆಲೆ ಇಂದು ಕರುಣಿಪುದು, ಸಂದೇಹ ಮಾಡದೆಲೆ ಇಂದು ಕರುಣಿಪುದು, ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು, ಹರನತನಯನೆ ಕರುಣಾಕರನೆ ಸುರ ನರವ ತ್ರಿಜಗವಂದಿತನೆ ಸುಜನರ ಪೊರೆವನೆ ತ್ರಿಜಗವಂದಿ.
ಗಣೇಶ ಹಬ್ಬ ಅಂತೂ ಎಲ್ಲ ಮುಗೀತು. ಈಗ ಇನ್ನೇನೆಲ್ಲ ಒಂದು ಸಲ ಪೂಜೆ ಮಾಡಿಬಿಟ್ಟು ಇನ್ನೇನು ಕದಲಿಸ್ಬಿಡೋದು. ಹಾಡು ಎಲ್ಲನೂ ಮಾವ ಆಗಲಿ ಮೇಘ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ರು. ಎಲ್ಲ ಕುತ್ಕೊಂಡು ಕೇಳಿಸ್ಕೊತಾ ಇದ್ವಿ. ಸಮರ್ಥನೂ ಕೇಳಿಸ್ಕೊತಾ ಇದ್ದ, ಅವನು ಕಲ್ತ್ಕೊಳ್ಳಿ, ಯಾಕೆಂದರೆ ಇವೆಲ್ಲನೂ ಅವನು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಈಗ ಅಂಬಾತ್ ಮತ್ತೆ ಆಶೆ ಮಾಡಿದೆ. ಗಣಪತಿ ಬಪ್ಪ
ಮೋರ್ಯ.
ಮಂಗಳಮೂರ್ತಿ.
ಬಪ್ಪರೆಯ. ಅಮ್ಮ ಆಗ್ತಿದೆ.
ಅಮ್ಮ ಇಲ್ಲ ಇದ್ದಾಳೆ ನೋಡು.
ಗಣಪತಿ ಬಾಪ್ಪ
ಮೋರಯ. ನೋಡಲ್ಲ ಅಲ್ಲಿ ನೋಡು, ಗಣಪತಿ
ಗಣಪತಿ ಬಾಪ್ಪ ಮೋರ್ಯ. ಗಣಪತಿ ಬಾಪ್ಪ ಮೋರ್ಯ.
ನಿನ್ನ ಶಾಣ ಮಾಡಕ್ಕಾಗ್ತಿದೆ. ಗಣಪ ಬಪ್ಪ, ಗಣಪತಿ ಬಪ್ಪ
ಮೋರ್ಯ.
ಮಂಗಳಮೂರ್ತಿ.
ಬಪ್ಪರೆಯ.
ಗಣಪತಿ ಬಪ್ಪ
ಮೋರ್ಯ.
ಮಂಗಳಮೂರ್ತಿ. ಗಣಪತಿ ಬಪ್ಪ ಮಂಗಳಮೂರ್ತಿ ಮೋರಯ.
ಮೋರ್ಯ. ಗೋವಿಂದ.
ಗೋವಿಂದ.
ಏನಾಯ್ತು ಮಾಮಿ?
ನೋಡಿ ಮಾಮಿ, ಗಣಪತಿ ಮಾಮಿ ಎಲ್ಲಿ? ಜಿಜ್ಜಿ ಎಲ್ಲಿ? ಗಣಪತಿ ಮಾಮಿ ಜಿಜ್ಜಿ ಎಲ್ಲಿ?
ಇದು ಪಂಚೆ ಇಟ್ಕೊಂಡು.
ಕೆನಡಾದಿಂದ ಬಂದು ಗೌರಿ ಗಣೇಶ ಹಬ್ಬನೂ ಎಲ್ಲರ ಜೊತೆನೂ ನಾವು ಸೆಲೆಬ್ರೇಟ್ ಚೆನ್ನಾಗಿ ಮಾಡಿದ್ವಿ. ನಿಮ್ಮದೆಲ್ಲರೂ ಗೌರಿ ಹಬ್ಬ ಗಣೇಶ ಹಬ್ಬನೂ ಚೆನ್ನಾಗಾಗಿದೆ ಅಂತ ಅಂದ್ಕೊಂಡು ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಇನ್ನೊಂದು ಸಲ ನಿಧಾನಕ್ಕೆ ಹೇಳ್ತಾ, ನಿಮ್ಮದು ಏನೇನು ವಿಶಸ್ ಇದೆ ಎಲ್ಲ ಫುಲ್ಫಿಲ್ ಆಗಲಿ, ದೇವರೆಲ್ಲ ನಿಮಗೂ ಬ್ಲೆಸ್ ಮಾಡಲಿ ಅಂತ ಹೇಳ್ತಾ, ಹಾಗೆ ನಮಗೂ ಎಲ್ಲನೂ ಒಳ್ಳೇದಾಗಲಿ, ಬ್ಲೆಸ್ಸಿಂಗ್ ಸಿಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ವ ಲೈಕ್ ಮಾಡಿ. ನಾವು ಮೂರು ಜನ ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನೀವೆಲ್ಲರೂ ಎಂಜಾಯ್ ಮಾಡ್ತಾಯಿರಿ. ಹಾಗೆ ಹಬ್ಬ ಶುಭಾಶಯಗಳನ್ನ ಹೇಳ್ತಾ ಈ ವ್ಲಾಗ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ಬಾಯ್.